Non veg ಒಂದು ಅಡುಗೆ ಅಂತ ಹೇಳಿದ್ರೆ ಸುಲಭದ್ದಂತ ಅಲ್ವೇ ಅಲ್ಲ.
ಎಗ್ಗಿನ ಸ್ಮೆಲ್ ಹೋಗಬೇಕು ಅಂತ ಈ ಥರ ಕುಕ್ ಮಾಡಿ ಆಮೇಲೆ ಇದ್ರ ಮೇಲೆ ಇದನ್ನು ಸೂಪ್ ಮಾಡಿ ಅದ್ರ ಮೇಲ್ಗಡೆ ಹಾಕಿ ಟಾಪಿಂಗ್ ಹಾಕಿ ಕೊಡೋದು.
ಓಹೋ ಹೋ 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 ಓಹೋ ಇದು ಚಿಕನ್ ಲಂಗ್ ಫಂಗ್ ಸೂಪ್ ಅಂತೆ. ಫಸ್ಟ್ ಟೈಮ್ ಈ ಪ್ರಿಪ್ರೇಷನ್ ಕೂಡ ನೋಡಿರೋದು ಫಸ್ಟ್ ಟೈಮು.
ನೋಡಿರೋದು ಫಸ್ಟ್.
ಇದನ್ನೊಂದು ಟೇಸ್ಟ್ ಮಾಡೋಣ. ಸೊ ಇದನ್ನು ಮೊಟ್ಟೆಯ ವೈಟನ್ನು ಮಾತ್ರ ಸಪ್ರೇಟಾಗಿ ನೀರಲ್ಲಿ ಆ ದೊಣ್ಣೆಯನ್ನು ಇಟ್ಟು ಬಾಯ್ಲ್ ಮಾಡಿ ಕೊಡುವಂತಹ ಇದು ಡಿಫ್ರೆಂಟ್ ಟೇಸ್ಟು.
ಹ್ಞೂ ಹ್ಞೂ ಹ್ಞೂ
ಆ ಎಗ್ಗಿದ್ದು ಆದಮೇಲೆ ಟಾಪಿಂಗ್ ಹಾಕಿದಾರಲ್ಲ, ಅದು ಚೆನ್ನಾಗಿದೆ.
ಫ್ಲೇವರ್ ಒಳ್ಳೆಯದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸಾಸ್ತಾನ ಟೋಲ್ಗೇಟ್ ಸಮೀಪ ಇದ್ದೇನೆ. ಸೊ ಇಲ್ಲಿ ಮಯೂರ ಪಾರ್ಕ್ ಎನ್ನುವಂತಹ ಹೋಟೆಲು. ಇಲ್ಲಿ ಕಾಮಧೇನು ಪ್ಯೂರ್ ವೆಜ್ ರೆಸ್ಟೋರೆಂಟು ಇದೆ, ಅದೇ ರೀತಿ ಇದರ ಹಿಂದ್ಗಡೆ ನಾನ್ ವೆಜ್ಜು ರೆಸ್ಟೋರೆಂಟು ಇದೆ.
ಹಾಂ ಹಲೋ, ಹೇಳಿ.
ಕಿಚನ್ನು ಕೂಡ ಬೇರೆ, ಪಾತ್ರೆ ತೊಳೆಯುವಂತಹ ಜಾಗ ಕೂಡ ಬೇರೆ ಬೇರೆನೆ.
ಸಪ್ರೇಟ್ ಸಪ್ರೇಟ್ ಇದೆ, ಬೇರೆ ಬೇರೆ.
ಬನ್ನಿ, ಇವತ್ತು ಮಯೂರ ಪಾರ್ಕನ್ನ ನಾನ್ ವೆಜ್ಜಿಗೂ ಹೋಗೋಣ, ಅವಕಾಶ ಕೊಟ್ಟರೆ ಕಿಚನಿಗೂ ಹೋಗಿ ಬರೋಣ.
ಇಲ್ಲಿ ಆ್ಯಕ್ಚುಲಿ ಸ್ಪೆಷಲ್ಲು ಬಂದು ಗೀ ರೋಸ್ಟು ಸರ್.
ಹಾ
ಗೀ ರೋಸ್ಟು ಸಖತ್ ಫೇಮಸ್ ಇದೆ ಇಲ್ಲಿ. ಬಿರಿಯಾನಿ ಇದೆ, ನಾರ್ತ್ ಇಂಡಿಯನ್ ಡಿಶಸ್ ಎಲ್ಲ ಸೋ ಮೆನಿ ವೆರೈಟೀಸ್ ಇದೆ.
ಹಾ
ಮತ್ತು ತಂದೂರಿ ಸಹ ನಾವು ಮಾಡ್ತಾ ಇದ್ದೀವಿ. ಚೈನೀಸು ಆ್ಯಸ್ ಯೂಸಲ್ ಇದೆ ಇಲ್ಲಿ.
ಬೇರೆ ಅಡುಗೆಗಿಂತ ಚಿಕನ್ ಅಡುಗೆಗಿಂತ ಸ್ಪೆಷಲ್ ಏನು ಅಂದ್ರೆ ಗೀ ರೋಸ್ಟ್ ಅಂದ್ರೆ?
ಇದು ಆ್ಯಕ್ಚುಲಿ ಸರ್, ಇದು ಮಸಾಲದಲ್ಲೇ, ತಿಕ್ ಮಸಾಲದಲ್ಲೇ ಬೇಯ್ತದೆ.
ಹಾ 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 ಹಾ
ಆ ಮಸಾಲದಲ್ಲೇ ಅದು ಚಿಕನ್ ಬಿಡುವಂಥ ನೀರು ಏನಿದೆ ಅದರಲ್ಲೇ ಕುಕ್ ಆಗಿ ಆಮೇಲೆ ಅದನ್ನು ಅದರಲ್ಲೇ ಆ ಹೀಟಲ್ಲೇ ಡ್ರೈ ಮಾಡಿ, ಸ್ಲೋ ಫ್ಲೇಮಲ್ಲಿ ಡ್ರೈ ಮಾಡಿ ಕಸ್ಟಮರ್ಗೆ ಸರ್ವ್ ಮಾಡೋದು. ಮೀನಲ್ಲಿ ನಾವು ರವಾ, ತವಾ, ಆಮೇಲೆ ಮಸಾಲ ಫ್ರೈ ಅಂತ ಮಾಡ್ತೀವಿ.
ಮತ್ತೆ ತಂದೂರಿ ಇರುತ್ತಾ? ಮೀನಲ್ಲಿ ತಂದೂರಿ ಇದೆಯಾ?
ಹೌದು, ಫಿಶ್ ತಂದೂರಿನೂ ನಮ್ಮಲ್ಲಿದೆ.
ಓಕೆ,
ಪಾಂಪ್ಲೆಟ್ ತಂದೂರಿ, ಬಾಂಗ್ಡಾ ತಂದೂರಿ, ಇವೆರಡು.
ಹಾ, ಆ ಚಿಕನ್ ತಂದೂರಿಯ ಜೊತೆಗೆ ಇದನ್ನು ಕೂಡ ಇದೆ ಅಲ್ಲ.
ಹಾಂ, ಹೌದು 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 ಸರ್,
ಯಾವ ಹೋಟೆಲಲ್ಲಿ ಅಡುಗೆ ಕೋಣೆಗೆ ಜನರನ್ನ ಬಿಡ್ತಾರೆ ಆ ಹೋಟೆಲ್ ನಿಜಕ್ಕೂ ಒಂದು ಪ್ಯೂರ್ ಇದೆ ಅಂತ ಅಲ್ವಾ ಸರ್?
ಹೌದು ಹೌದು.
ಕೆಲವರು ಏನ್ ಮಾಡ್ತಾರೆ, ಹೈಡ್ ಮಾಡ್ಲಿಕ್ಕೋಸ್ಕರ ಅಡುಗೆ ಕೋಣೆಗೆಲ್ಲ ಬಿಡಲ್ಲ.
ಹಾಂ
ಇದು ಮಯೂರ ಪಾರ್ಕ್ನ ಸುಸ್ವಾದ ನಾನ್ ವೆಜ್ ಸೆಕ್ಷನ್ನು. ಸೊ ನೋಡಿ, ಇದು ಪೂರ್ತಿಯಾಗಿ ಎ ಸಿ, ಅದೇ ರೀತಿ ಓಪನ್ ಅಂತ ಒಂದು ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಈ ಒಂದು ಆಂಬಿಯನ್ಸೇ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ವೆಜ್ ಸೆಕ್ಷನ್, ಇಲ್ಲಿ non veg section. Non veg ಅಂತ ಹೇಳಿದ ಕೂಡಲೇ ನಿಮಗೆ ವೆಜ್ ಬೇಕಾದ್ರೂ ಅಲ್ಲಿಂದನೇ ಇಲ್ಲಿಗೆ ತರಿಸಿಕೊಡ್ತಾರೆ. ಹಾಗಾಗಿ ಏನು ಅಂದ್ರೆ ವೆಜ್ ನಾನ್ ವೆಜ್ ಎರಡೂ ತಿನ್ನುವವರು ನಾನು ಸಪ್ರೇಟ್ ಇರಬೇಕಾ ಅಂತ ಖಂಡಿತವಾಗಿಯೂ ಪ್ರಶ್ನೆ ಇಲ್ಲ. ಸೊ ಇಲ್ಲಿ ಜೊತೆಗಿದ್ದುಕೊಂಡೇ ತಿನ್ಬೋದು. ಆದರೆ ಒಂದೇನು ಅಂತ ಹೇಳಿದ್ರೆ ವೆಜ್ ಸೆಕ್ಷನ್ ಅಲ್ಲಿ ಮಾತ್ರ ನಾನ್ ವೆಜ್ ಅನ್ನು ತಗೊಂಡು ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಹೆಚ್ಚಿನ ಜನ ದೇವಸ್ಥಾನಗಳಿಗೆ ಅಂತ ಬರುವಂತಹ ಕಸ್ಟಮರ್ಸು. ಸೊ ಅವರುಗಳಿಗೋಸ್ಕರ ಈ ರೀತಿಯ ಒಂದು ಸೆಕ್ಷನ್ ಅನ್ನ ಮಾಡಿಟ್ಟಿದ್ದಾರೆ. ಈ ಹೊರಗಿನ ತೆಂಗಿನ ತೋಟಗಳನ್ನೆಲ್ಲ ನೋಡ್ತಾ ಈ ಎ ಸಿ ರೂಮಲ್ಲಿ ಕೂತು ಒಂದು ಇಲ್ಲಿಯ ಈ ಕರಾವಳಿಯ ಸ್ವಾದವನ್ನ ಆಸ್ವಾದಿಸುವಂತಹ ಈ ಒಂದು ಸುಸ್ವಾದ ಹೋಟೆಲ್ ಇದು. ಪಾಂಫ್ರೆಟ್ ಜೊತೆಗೆ ಗೀ ರೋಸ್ಟ್ ಕೂಡ, ಚಿಕನ್ ಗೀ ರೋಸ್ಟನ್ನು ಕೂಡ ಟೇಸ್ಟ್ ಮಾಡೋಣ.
ಹ್ಞೂ
ಕಡೆಗೆ ಒಂದು chicken biryani.
Chicken biryani.
So pomfret masala ಫ್ರೈಗೊಂದು ಕೈ ಹಾಕೋಣ. ಸೊ ನಿಂಬೆ ರಸವನ್ನು ಹಿಂಡಿದ್ರಂತೂ ಅದ್ಭುತ.
ತುಂಬ ಚೆನ್ನಾಗಿದೆ.
ಮಸಾಲೆ ಒಳ್ಳೆದು.
ಆ್ಯಕ್ಚುಲಿ ನಾವು ಆ, ಬಾಯಿ ಎಷ್ಟೇ ಸುಳ್ಳು ಹೇಳಿದರು ನಮ್ಮ ಹೊಟ್ಟೆ ಅಂತ ಯಾವತ್ತೂ ಸುಳ್ಳು ಹೇಳಲ್ಲ. ಜೊತೆಗೆ ನಮ್ಮ ಇವರಿಗೆ ನಾನ್ ವೆಜ್ ಭಯಂಕರ ಅಂದರೆ ಅವರು ಪ್ರತಿದಿನ ಇನ್ನೂ ರೀತಿ ನಾನ್ ವೆಜ್ಜು. ಆಮೇಲೆ ಅವರು ಮೀನನ್ನು, ಅವರು ಸ್ವತಃ ಮೀನನ್ನು ಹಿಡಿದು ಎಲ್ಲ ಅಡುಗೆ ಎಲ್ಲ ಮಾಡೋರು. ಪ್ರಜ್ವಲ್ಲಿಗೆ ಮೀನು ಇಷ್ಟ ಆಯಿತು ಅಂದರೆ ಅದು ಅಲ್ವಾ? ಬಟ್ ಏನಿದ್ರು ಸೀಸನ್ ಸೀಸನ್ ವೈಸ್ ಥರ ಅಲ್ವಾ?
ಎಂತ ಮಾಡಲಿಕ್ಕಿಲ್ಲ.
ಹ್ಞೂ. ಈ ಮಸಾಲ ಅದಿದೆಲ್ಲ ಮಾತ್ರ ಟಾಪ್ ಇದೆ.
ಮಸಾಲೆ ಚೆನ್ನಾಗಿದೆ.
ಸಾಮಾನ್ಯವಾಗಿ ನನಗೆ ತುಂಬ ಜನ ಬೈತಾರೆ, ನಿಮಗೆ ಟೇಸ್ಟೇ ಗೊತ್ತಿಲ್ಲ ಅಂತ. ಸೊ ಇಲ್ಲಿದ್ದಂತೂ ನನಗೆ ಅದ್ಭುತ ಟೇಸ್ಟ್ ಅಂತ ಅನ್ನಿಸ್ತು. ಸೊ ಅದು ಹೌದಾ ಅಲ್ವಾ ಅಂತ ನೀವು ಕೂಡ ಇಲ್ಲಿ ಬಂದು ಟೇಸ್ಟ್ ಮಾಡಿ. ನಿಜ, ಯಾವುದೇ ಕಾರಣಕ್ಕೂ ಸುಳ್ಳಲ್ಲ. ಈ ಮೀನಾದರೂ, ಈ ಚಿಕನ್ ಆದರೂ, ಈ ಸೂಪ್ ಆದರೂ, ಅಥವಾ ಹಿಂದೆ ನಾವು ವೆಜ್ ಸೆಕ್ಷನಲ್ಲಿ ತಿಂದಂತಹ ಮೆಂತೆ ದೋಸೆ ಮತ್ತು ಮಸಾಲೆ ದೋಸೆ ಆಗಿರ್ಬೋದು, ನಿಜಕ್ಕೂ ಕೂಡ ತುಂಬ ಚೆನ್ನಾಗಿದೆ.
ಮಸಾಲೆ ದೋಸೆ
ಇಲ್ಲಿ ಕಾಂಬೋ ಆಫರ್ಗಳು ತುಂಬಾ ಇವೆ. Mayura chicken combo, mutton combo, biryani combo, chicken biryani combo, mutton biryani combo, fish thali, chicken thali, Karavali combo, Suswada big bucket, Suswada mini bucket, Mayura deluxe bucket ಅಂತ. <laughs> ನೆಕ್ಸ್ಟ್ ಟೈಮ್ ಬಂದಾಗ ಅದನ್ನೇನಾದರೂ ಟ್ರೈ ಮಾಡೋಣ.
ಟ್ರೈ ಮಾಡುವ, ಈಗ ಬೇಡ.
<laughs> ಈಗ ಅದು ಫುಲ್ಲು. ಈ ಕರಾವಳಿಯ ಸ್ವಾದವನ್ನ ಆಸ್ವಾದಿಸುವಂತಹ ಈ ಒಂದು ಸುಸ್ವಾದ ಹೋಟೆಲ್ ಇದು. ಬನ್ನಿ ನೀವು ಕೂಡ ಉಡುಪಿಗೆ, ಉಡುಪಿಯ ಸಾಸ್ತಾನದ ಈ ಹೋಟೆಲಿಗೆ. ನಮಸ್ಕಾರ.